ನಮಸ್ಕಾರ. ಪುಟಾಣಿ ಮಕ್ಕಳಿಗೊಂದು ಕವಿತೆ. ಕವಿತೆಯ ಶೀರ್ಷಿಕೆ ತರತರದ ತರಕಾರಿ. ತರತರದ ತರಕಾರಿಗಳು ಕುಣಿದಾಟದ ಆಟದಿ ನಲಿದಾಡಿಹವು. ತರತರದ ತರಕಾರಿಗಳು ಕುಣಿದಾಟದ ಆಟದಿ ನಲಿದಾಡಿಹವು. ಒಂದೆಡೆ ಸಭೆಯನ್ನು ಸೇರಿಹವು, ಚಂದದ ಯೋಚನೆ ಮಾಡಿಹವು. ಒಂದೆಡೆ ಸಭೆಯನ್ನು ಸೇರಿಹವು, ಚಂದದ ಯೋಚನೆ ಮಾಡಿಹವು. ಸಂಘವನೊಂದು ನೋಂದಣಿ ಮಾಡಲು ಒಕ್ಕೊರಲಲ್ಲಿ ಕೂಗಿದವು. ಸಂಘವನೊಂದು ನೋಂದಣಿ ಮಾಡಲು ಒಕ್ಕೊರಲಲ್ಲಿ ಕೂಗಿದವು. ತರತರದ ತರಕಾರಿಗಳು ಕುಣಿದಾಟದ ಆಟದಿ ನಲಿದಾಡಿಹವು. ವಿಧ ವಿಧ ಹುದ್ದೆಗೆ ಆಯ್ಕೆಯ ಮಾಡಲು ಚುನಾವಣೆ ನಡೆಸಲು ನಿರ್ಧರಿಸಿದವು. ಹಾಗಲ ಕುಂಬಳ ಹೀರೆಕಾಯಿ, ಪಡುವಲ ಬದನೆ ಸೌತೆಕಾಯಿ. ಹಾಗಲ ಕುಂಬಳ ಹೀರೆಕಾಯಿ, ಪಡುವಲ ಬದನೆ ಸೌತೆಕಾಯಿ. ಅಭ್ಯರ್ಥಿಗಳಾದರು ಸ್ಪರ್ಧೆಯಲಿ ಅಧ್ಯಕ್ಷರ ಪದವಿಯ ಆಸೆಯಲಿ. ಅಭ್ಯರ್ಥಿಗಳಾದರು ಸ್ಪರ್ಧೆಯಲಿ ಅಧ್ಯಕ್ಷರ ಪದವಿಯ ಆಸೆಯಲಿ. ಓಟು ಮಾಡಿದವೆಲ್ಲ ಸಂತೆಯಲ್ಲಿ, ಬಂದೋಬಸ್ತಿನ ಬುಟ್ಟಿಯಲಿ. ತರತರದ ತರಕಾರಿಗಳು ಕುಣಿದಾಟದ ಆಟದಿ ನಲಿದಾಡಿಹವು. ಎಣಿಕೆಯಾಯಿತು ಮರುದಿನವೇ ಜನರ ಗದ್ದಲದ ಬ್ಯಾಗಲ್ಲಿ. ಎಣಿಕೆಯಾಯಿತು ಮರುದಿನವೇ ಜನರ ಗದ್ದಲದ ಬ್ಯಾಗಲ್ಲಿ. ತರತರದ ತರಕಾರಿಗಳು ಕುಣಿದಾಟದ ಆಟದಿ ನಲಿದಾಡಿಯವು. ಒಂದೆಡೆ ಸಭೆಯನ್ನು ಸೇರಿಹವು, ಚಂದದ ಯೋಚನೆ ಮಾಡಿಹವು. ಕೊಂಡೊಯ್ದರು ಅಡುಗೆ ಮನೆ ಮನೆಗೆ, ತುಂಡರಿಸಿ ಬೇಯಿಸಲು ಒಲೆಯೊಳಗೆ. ಕೊಂಡೊಯ್ದರು ಅಡುಗೆ ಮನೆ ಮನೆಗೆ, ತುಂಡರಿಸಿ ಬೇಯಿಸಲು ಒಲೆಯೊಳಗೆ. ಸಂಘದ ಸಮಾಪ್ತಿಯಾಗೋಯ್ತು, ತರಕಾರಿಗಳ ಗತಿ ಮುಗಿದಿತ್ತು. ಸಂಘದ ಸಮಾಪ್ತಿಯಾಗೋಯ್ತು, ತರಕಾರಿಗಳ ಗತಿ ಮುಗಿದಿತ್ತು. ನಮಸ್ಕಾರ.